ರಾಜಣ್ಣ ವಿರುದ್ಧ ಶಾಸಕ ರಂಗನಾಥ್ ಆಕ್ರೋಶ. ಕಲಾಪದಲ್ಲಿ ಸಹಕಾರ ಸಚಿವ KN Rajanna ಮೇಲೆ ಕಾಂಗ್ರೆಸ್ ಶಾಸಕ Dr. Ranganath ಆಕ್ರೋಶ ಹೊರಹಾಕಿದ್ರು. Kunigal ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ನೀಡುತ್ತಿಲ್ಲ ಅಂತ ಸಹಕಾರ ಇಲಾಖೆಯ ಹೆಸರೇಳಿ ವಾಗ್ದಾಳಿ ನಡೆಸಿದ್ರು.
ಇವತ್ತು ನನಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಸಹಕಾರ ಇದೆ, ಕೋಆಪರೇಟಿವ್ ಮಿನಿಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ ಸಹಕಾರ ಇಲ್ಲ. ನೋವನ್ನ ನಿಮ್ ಮುಂದೆ ಹೇಳ್ಕೊತಾ ಇದೀವಿ. ಎಲ್ಲಿ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇಲ್ಲ ಇಲ್ಲಿ, ಪ- ಪರಮೇಶ್ವರ್ ಸರ್.
Okay.
ನೀವು ಸೆಂಟ್ರಲ್ ಗವರ್ಮೆಂಟ್ ಇಂದ ಮೊದಲೇ ನಮಗೆ ಕೊಡ್ತಾ ಇರೋ ಲೋನ್ ಕಡಿಮೆ ಇದೆ. ಅದಲ್ಲದೆ ಇಲ್ಲಿರೋಂಥ ಕೋಆಪರೇಟಿವ್ Minister ನಮ್ Kunigal ಕೊಡಂತ ಲೋನ್ಗಳ ವಿಚಾರದಲ್ಲಿ ಅನ್ಯಾಯ ನಡೀತಾ ಇರೋಂಥದ್ದನ್ನು ನಿಮ್ಮ ಮೂಲಕ ಇವತ್ತು ಸ್- ಹೇಳಲಿಕ್ಕೆ ದುಃಖ ಆಗ್ತಿದೆ ಮಾನ್ಯ ಸಭಾಧ್ಯಕ್ಷರು.
ಓಕೆ ರಘುಮೂರ್ತಿ.
ರಾಜಣ್ಣನ ವಿರುದ್ಧ Kunigal ಶಾಸಕರ ವಾಗ್ವಾದ ಇದು ನಡೆದಿದ್ದು ವಿಧಾನಸಭೆಯಲ್ಲಿ. ಬಂಧುಗಳೇ, ಈ ವಿಚಾರ ತಿಳಿತಿದ್ದಂಗೆ ಕುಣಿಗಲ್ನಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ Dr. Ranganath ಮೇಲೆ ಕಿಡಿಕಾರಿದ್ದಾರೆ. ಡಿಸಿಸಿ ಬ್ಯಾಂಕ್ Shivanna ಏನ್ ಹೇಳಿದ್ದಾರೆ ಎಂಬುದನ್ನ ಕೇಳೋಣ.
ಇಲ್ಲಿ ಮೂವತ್ತೇಳು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಎಪ್ಪತ್ತೆರಡು ಸಾವಿರ ಇದು ದುಡ್ಡಾಗುತ್ತೆ. ಒಟ್ಟು ಇಷ್ಟು ಜನ ಕೊಟ್ಟು ಸಾಲ ಮನ್ನಾ ಆಗಿರುವಂಥದ್ದು, ಹಿಂದೆ ಸಾಲ ಮನ್ನಾ ಮಾಡಿದಂಥ ಸಂದರ್ಭದಲ್ಲಿ ಸಾಲ ಮನ್ನಾ ಆಗಿರುವಂಥದ್ದು ಹತ್ತು ಸಾವಿರದ ಇನ್ನೂರು ಜನಕ್ಕೆ ಮೂವತ್ತ್ಮೂರು ಕೋಟಿ ತೊಂಬತ್ನಾಲ್ಕು ಸಾವಿರ ನಲವತ್ತೇಳು ಸಾವಿರ ರೂಪಾಯಿ ನಮಗೆ ಸಾಲ ಮನ್ನಾ ಆಗಿದೆ. ಶಾಸಕರು ಅದು ಏನು ಕಾಂಗ್ರೆಸ್ಸಲ್ಲಿ ಮಾತ್ರ ಸಾಲ ಕೊಟ್ಟಿಲ್ಲ, ಬ- ಬರೀ ದಳದವ್ರು ತಗೊಂಡವ್ರೆ ಅಂತ ಹೇಳ್ತಾರೆ. ಈಗ ಯಲಿಯೂರು ಸೊಸೈಟಿ ಆಡಳಿತ ಮಂಡಳಿ ಅವ್ರದ್ದೇ ಇದೆ, ಹುತ್ರಿದುರ್ಗ ಸೊಸೈಟಿನಲ್ಲಿ ಆಡಳಿತ ಮಂಡಳಿ ಅವ್ರದ್ದೇ ಇದೆ. ಎಲ್ಲಿ ಯಲಿಯೂರು ಜನಕ್ಕೆ ಎಷ್ಟು ಜನ ಕೊಟ್ಟಿದ್ದೀವಪ್ಪ?
ಏಳ್ನೂರ ತೊಂಬತ್ತೆಂಟು ಜನಕ್ಕೆ
ಯಲಿಯೂರಿನಲ್ಲಿ ಏಳ್ನೂರ ತೊಂಬತ್ತೆಂಟು ಜನ ಕೊಟ್ಟಿದ್ದೀವಿ. ಅ- ಅದು ಹಾಂ ಎರಡು ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಕೊಟ್ಟಿದ್ದೀವಿ.
ಎರಡು ಕೋಟಿ ಎಂಬತ್ತೆಂಟು ಲಕ್ಷ. ಎರಡು ಕೋಟಿ ಎಂಬತ್ತೆಂಟು
ಅದಾದಮೇಲೆ ಅದೇ ಥರದಲ್ಲಿ ಹುತ್ರಿದುರ್ಗ, ಅದು ಕಾಂಗ್ರೆಸ್ ವ- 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 ಆಡಳಿತ ಮಂಡಳಿ ಇದೆ. ಉತ್ತರದುರ್ಗದಲ್ಲಿ ಎಷ್ಟು ಕೊಟ್ಟದ್ರಿ?
ಏಳ್ನೂರು ಜನಕ್ಕೆ ಕೊಟ್ಟಿದ್ದೀವಿ.
ಏಳ್ನೂರು ಜನ ಕೊಟ್ಟದೆ.
ಎರಡು ಕೋಟಿ ಐವತ್ನಾಲ್ಕು ಲಕ್ಷ.
ಎರಡು ಎರಡು ಕೋಟಿ ಐವತ್ನಾಲ್ಕು ಲಕ್ಷ ಕೊಟ್ಟಿದ್ದೀವಿ. ಆಮೇಲೆ ಯಾವ ಉದ್ದೇಶದಲ್ಲಿ ಕುಣೂರು ತಾಲೂಕಿಗೆ ಆ, ಸಹಕಾರ ಮಂತ್ರಿಗಳು ಸಾಲ ನಮಗೆ ಕೊಟ್ಟಿಲ್ಲ ಆ, ಅನ್ನೋ ಅಭಿಪ್ರಾಯನ ಅವರು ಯಾವ ರೀತಿ ಆ, assembly ನಲ್ಲಿ ಹೊರ ಹಾಕಿದ್ರು ಅಂತಕ್ಕಂಥದ್ದೇ ನನಗೊಂದು ರೀತಿ ಆಶ್ಚರ್ಯ ಆಗಿದೆ. ಈಗ ಈ ಯಾವ- ಅದು ಇದಲ್ಲದೆ ನಾವು ಇತರೆ ಸಾಲಗಳು ಕೊಟ್ಟಿದ್ದೀವಿ. ಸುಮಾರು ಅದೊಂದು ಇಪ್ಪತ್ತು ಕೋಟಿ ಮೇಲೆ ಬರ್ಬೋದು, ಆ- ಐವತ್ತು ಕೋಟಿ ಮೇಲೆ ಬರ್ತದೆ.
ಇಲ್ಲ, ಐವತ್ತು ಕೋಟಿ.
ಅದನ್ನು ಇಲ್ಲಿ ನಾವು ಪಕ್ಷಿ ನೋಟ ಕೊಟ್ಟಿಲ್ಲ. ಇತರೆ ಸಾಲ ಅಂತಂದರೆ ಈಗ ಹೌಸಿಂಗ್ ಲೋನು, ಕೃಷಿಯೇತರ ಸಾಲಗಳು ಏನು ಏನೇನಿದೆ ಈ- ಇದೊಂದು ಉಂಟು.
ಕೃಷಿಯೇತರ.
ಅದರಲ್ಲಿ ಉ- ಉದಾಹರಣೆಗೆ ಈಗ ನಾವು ಕೆಲವು ಸ್ಕೂಲ್ಗಳಿಗೆ ಕೊಟ್ಟಿದ್ದೀವಿ. ಆ ಸ್ಕೂಲ್ಗಳಿಗೆ ಏಳು ಕೋಟಿ ರೂಪಾಯಿ ಇಲ್ಲಿ ಆ, ಇದ್ರ ಸ್ಕೂಲಿಗೆ ಕೊಟ್ಟಿದ್ವಿ.
ಮೈತ್ರಿ ಸೇವಾ ಸಭಾ ಸರ್ವೋದಯ.
ಆಮೇಲೆ ಇಲ್ಲಿ ನಮ್ಮ ಅರವಿಂದ್ ಸ್ಕೂಲು, ಅರವಿಂದ್ ಸ್ಕೂಲ್ಗೆ ಹತ್ರ ಹತ್ರ ತೊಂಬತ್ತು ಕೋಟಿ ಕೊಟ್ಟಿದ್ವಿ. ಆಮೇಲೆ ಇದೇ ಥರದಲ್ಲಿ ಸುಮಾರು ಜನಕ್ಕೆ ಕೊಟ್ಟಿದ್ವಿ. ಅಂಥದ್ದು ಎಷ್ಟು ಎಷ್ಟು ಲಕ್ಷ ಬರ್ತದಪ್ಪ?
ಒಂದು ಕೋಟಿ ಎರಡು ಲಕ್ಷ.
ಒಂದು ಕೋಟಿ ಎರಡು ಲಕ್ಷ ಅಂಥದ್ದೇ, ಒಂದು ಕೋಟಿ ಎರಡು ಲಕ್ಷ ಎಲ್ಲ ಸೇರಿ ಜನ ಎಲ್ಲ ಸೇರಿ ಹೆಂಗೆ ಹೆಂಗ್ರಿ ಆಯ್ತದೆ?
ಎಲ್ಲ ಸೇರಿ ಎಲ್ಲ ಸೇರಿ
ತೊಂಬತ್ತು ಕೋಟಿ ತೊಂಬತ್ತು ಲಕ್ಷ ಅವ್ರಿಗೆ.
ಎಪ್ಪತ್ತೆರಡು ಕೋಟಿ ಅನ್ನೋದು ಎಪ್ಪತ್ತೆರಡು ಕೋಟಿ, ಒಂದು ಮೂವತ್ತೇಳು ಕೋಟಿ,
ಹ್ಞೂ ಇದು ಇದು ಈ ಸಾಲ ಕೊಟ್ಟಿದ್ದೀವಿ.
ನೂರ ನೂರ ಏಳು ಕೋಟಿ.
ಆಮೇಲೆ ಯಾವ ಆಧಾರದ ಮೇಲೆ ಅವರು ನಮಗೆ ಕುಣೂರು ತಾಲೂಕಿಗೆ ಸಾಲ ಕೊಟ್ಟಿಲ್ಲ ರೈತರು ಅಂತ ಹೇಳ್ತಾರೆ ಅಂತ ಒಂದು ಶಾಸಕರು ಯಾವ ದೃಷ್ಟಿಕೋನದಲ್ಲಿ ಹೇಳಿದರು ಅನ್ನೋದು ನನಗೆ ಒಂದು ಆಶ್ಚರ್ಯ ಆಯ್ತದೆ. ಹತ್ತೊಂಬತ್ತರಲ್ಲಿ ಉತ್ತರದುರ್ಗ, ಎಲಿಯೂರು, ಅಮೃತೂರು, ಅಮೃತೂರು, ಆಮೇಲೆ ಇದು ಇಪ್ಪಾಡಿ, ಇಪ್ಪಾಡಿನಲ್ಲಿ ಎಷ್ಟು ಕೊಟ್ಟಿದ್ದೀರಿ ಸರ್? ಈಗ ವಿಶ್ ಇಪ್ಪಾಡಿನಲ್ಲಿ ವಿಶ್ವನಾಥ್ ಅಧ್ಯಕ್ಷರು
ಏಳ್ನೂರ ಇಪ್ಪತ್ತೆರಡು ಜನದಿಂದ ಎರಡು ಕೋಟಿ ತೊಂಬತ್ಮೂರು ಲಕ್ಷ.
ಎರಡು ಕೋಟಿ ತೊಂಬತ್ಮೂರು ಲಕ್ಷ ಕೊಟ್ಟಿದ್ವಿ. ಅದು ನಾಲ್ಕರಲ್ಲಿ ಈಗ ಮೊನ್ನೆ ಚುನಾವಣೆ ಆದಂಥ ಸಂದರ್ಭದಲ್ಲಿ ಇನ್ನು ಇದು ಅಮೃತೂರು ಇನ್ನೂ ಕೌಂಟಿಂಗ್ ಆಗಿಲ್ಲ. ಈಗ ಹುಲಿದುರ್ಗ ಮತ್ತು ಎಡವಾಣಿ ಎರಡು ಮತ್ತು ಕಾಂಗ್ರೆಸ್ ತೆಕ್ಕೆಗೆ ಹೋಗಿದೆ ಈಗ ಅದು. ಹುಲಿದುರ್ಗ ಹಾಂ ಹುಲಿದುರ್ಗದಲ್ಲಿ
ಸಾವಿರದ ನೂರ ಎಂಬತ್ಮೂರು ಜನಕ್ಕೆ ಮೂರು ಕೋಟಿ ಎಪ್ಪತ್ಮೂರು ಲಕ್ಷ.
ಸಾವಿರದ ನೂರ ಎಂಬತ್ತ್ಮೂರು ಜನ, ಮೂರು ಕೋಟಿ ಎಪ್ಪತ್ತ್ಮೂರು ಜನ. ನಮ್ಮ ತಾಲೂಕಿಗೆ ಹೈಯೆಸ್ಟ್ ಅದು ಬರ್ತದೆ, ಸೆಕೆಂಡ್ ಎಲಿಯೂರು ಬರ್ತದೆ. ಹಿಂಗಾಗಿದೆ. ಆದರೂ ನಮ್ಮ ಶಾಸಕರು, ನಮ್ಮ ಕೆ ಎನ್ ರಾಜಣ್ಣವರು ಸಹಕಾರ ಮಂತ್ರಿಗಳು ಮತ್ತು ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರು ಆದಂಥ ರಾಜಣ್ಣವರು ಎಂದೂ ನಾವು ಯಾವುದೇ ಒಂದು ರೆಕಾರ್ಡ್ ತೊಗೊಂಡೋಗಿ ಯಾವುದೇ ಒಂದು ಕೊಟ್ಟಾಗ ನಮಗೆ ನಿರಾಕರಿಸಿಲ್ಲ. ಯಾವುದೇ ಸಂದರ್ಭದಲ್ಲಿ ಯಾವುದೇ ನಿಮಿಷದಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಈಗಿನ ಸಹಕಾರ ಮಂತ್ರಿಗಳು ಯಾವುದೂ ನಮಗೆ ನಿರಾಕರಿಸಿಲ್ಲ, ನಮಗೆ ಕೊಟ್ಟಿದ್ದಾರೆ.
ಕೇಳಿದ್ರಲ್ಲ, ಜೆಡಿಎಸ್ ಮುಖಂಡ ಹಾಗೂ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದಂತಹ Shivanna Dr. Ranganath ಪರವಾಗಿ ವಾಗ್ದಾಳಿ ಮಾಡುತ್ತಾ ಕಾಂಗ್ರೆಸ್ ಸಚಿವರ ಪರವಾಗಿ ನಿಂತರು. ನಾನೇನು ಕಮ್ಮಿ ಎಂಬಂತೆ ಬಿಜೆಪಿ ಮುಖಂಡ ಡಿ ಕೃಷ್ಣಕುಮಾರ್ ಕೂಡ ಕಾಂಗ್ರೆಸ್ ಸಚಿವ ರಾಜಣ್ಣನ ಪರವಾಗಿ ಹಾಗೂ Kunigal ಶಾಸಕ Dr. Ranganath ವಿರುದ್ಧವಾಗಿ ಬ್ಯಾಟಿಂಗ್ ಮಾಡಿದ್ರು. ಅವ್ರು ಏನ್ ಹೇಳಿದ್ರು ಎಂಬುದನ್ನ ಕೇಳೋಣ.
ವಿಧಾನಸಭೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಚರ್ಚೆ ಆಗಿದೆ. ಈ ರಾಜಕಾರಣದಲ್ಲಿ ಯಾವಾಗಲೂ ಕೂಡ ಆಡಳಿತ ಪಕ್ಷ ವಿರೋಧದಲ್ಲಿರ್ತಕ್ಕಂಥದ್ದು ಟೀಕೆ ಮಾಡೋದು ಸಹಜವಾಗಿರ್ತದೆ. ಆದರೆ ಎಲ್ಲೋ ಒಂದು ಕಡೆ ಅವ್ರ ಪಕ್ಷದ ಒಬ್ಬ ಪ್ರಾಮಾಣಿಕ ಸಚಿವರನ್ನು ಟೀಕೆ ಮಾಡ್ತಾ ಇರುವಂಥದ್ದು ಬಹಳ ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ನಮಗೆಲ್ಲ ಬಹಳ ನೋವಾಗಿರ್ತಕ್ಕಂಥ ವಿಚಾರ.
ಎಲ್ಲ ಸಚಿವರುಗಳು ಕೆಲಸ ಮಾಡ್ತಾರೆ, ರಾಜಣ್ಣವ್ರು ಮಾಡಲ್ಲ. ನಿಜವಾಗ್ಲೂ Dr. Ranganath ಹೇಳಿರ್ತಕ್ಕಂಥ ಕೆಲಸನ ರಾಜಣ್ಣರಲ್ಲ, ನಾಳೆ ಬೆಳಗ್ಗೆ ನೀವೇ ಯಾರಾದರೂ ಮಂತ್ರಿ ಆದರೂ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಕೇಳೋವಂಥದ್ದೆಲ್ಲ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ವ್ಯಕ್ತಿಯನ್ನು ಮುಗಿಸ್ಬೇಕು, ಆ ಸಂಸ್ಥೆಯನ್ನು ಮುಗಿಸ್ಬೇಕು. ಒಂದು ಸಂಸ್ಥೆಯನ್ನು ಮುಚ್ಚಿದರೆ ಎಷ್ಟು ಜನಕ್ಕೆ ಸಹಕಾರ ಕ್ಷೇತ್ರದಲ್ಲಿ ಅನ್ಯಾಯ ಆಗ್ತದೆ, ಉತ್ಪಾದಕರಿಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥ ಸಾಮಾಜಿಕ ಕಾಳಜಿ ಇಲ್ದಲೇ ಮಾತಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಸಚಿವರನ್ನ ಟೀಕೆ ಮಾಡ್ತಾರೆ. ಐದು ವರ್ಷಗಳಲ್ಲಿ ಬಿ ಜೆ ಪಿ ಸರ್ಕಾರ ನನಗೆ ಹಣ ಕೊಡ್ತಾ ಇಲ್ಲ, ಏನು ಸಹಕಾರ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತಾ ಇದೆ. ಆಯ್ತು ಸ್ವಾಮಿ, ಈಗ ನಿಮ್ಮದೇ ಸರ್ಕಾರ ಇದೆ, ನಿಮ್ಮವರೇ ಡಿ ಸಿ ಎಮ್ ಇದ್ದಾರೆ. ಈ ತಾಲೂಕಿಗೆ ಯಾವ್ಯಾವ ಇಲಾಖೆಯಲ್ಲಿ ಹಣ ತೊಗೊಂಬಂದು ಏನೇನು ಅಭಿವೃದ್ಧಿ ಮಾಡಿದಿರಿ, ಯಾವ್ಯಾವ ಇಲಾಖೆಯಲ್ಲಿ ಬಂದು ಇವತ್ತು ಕುಣಿಗಲಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದೆ ಹೇಳಿ ನೋಡಿ.
ಬಿಜೆಪಿ ಮುಖಂಡ ಡಿ ಕೃಷ್ಣಕುಮಾರ್ ಅವರ ಈ ಪ್ರಶ್ನೆಗೆ Kunigal ಶಾಸಕ Dr. Ranganath ಉತ್ತರ ಕೊಟ್ಟಿದ್ದು ಹೀಗೆ ನೋಡಿ.
ಈ ಬಜೆಟಲ್ಲಿ ತೋರಿಸಿರೋದೇ ಆಗುತ್ತೆ ಅಂತ ಅಂದರೆ ಯಾರ್ದು ನಿಮ್ಮ ನಿಮ್ಮ ಅನಿಸಿಕೆ ಪ್ರಕಾರ ಅದೇ ಬಜೆಟಲ್ಲಿ ಮಾತ್ರ ತೋರಿಸಿದ್ರೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಿ. ನಾವು ಯಾರಿಗೂ ಕಣ್ಣಿಗೆ ಕಾಣಿಸ್ದಂಗೆ ಹಣವನ್ನು ಅನುದಾನವನ್ನು ತರೋಂಥ ಒಂದು ವ್ಯವಸ್ಥೆನ ನೀವೇ ಭಾಳ ದಿನದಿಂದ ನೋಡ್ತಾ ಇದ್ದೀರಿ. ಮುಂದಿನ ದಿನಗಳೇ ಅತಿ ಹೆಚ್ಚಿನ ಅನುದಾನವು Kunigal ತಾಲೂಕಿಗೆ ಈ ಸರ್ಕಾರದಿಂದ ಬರುತ್ತೆ ಅನ್ನೋದನ್ನು ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ.
ಅನುದಾನ ಬಜೆಟ್ ಆಗಿರ್ಲಿ ಸ್ವಾಮಿ, ಈಗ ನಾವು ಮಾತಾಡ್ತಾ ಇರೋ ವಿಚಾರ ಬಂದು Kunigal ಶಾಸಕರು ಕೆ ಎನ್ ರಾಜಣ್ಣ ವಿರುದ್ಧ ಮಾತಾಡಿದ್ರು ಅಂತ ವಿಚಾರ ಬೇರೆ ಕಡೆ ಹೋಗ್ತಿದೆಯಲ್ಲ, ಈ ವಿಚಾರವಾಗಿ Kunigal ಶಾಸಕರು ಏನ್ ಹೇಳ್ತಾರೆ ಎಂಬುದನ್ನು ಕೇಳ್ಕೊಂಬರೋಣ.
ಸದನದಲ್ಲಿ ಸಾಕಷ್ಟು ಜನ ಸಚಿವರಿದ್ದಂಥ ಸಂದರ್ಭ ನಾನು ಮನದಾಳದ ಮಾತುಗಳು ಹೇಳಿದಂಥ ವಿಚಾರ. ಇವತ್ತು ನನಗೆ ಎಲ್ಲ ವಿಚಾರದಲ್ಲೂ ಸಹಕಾರ ಸಿಗ್ತದೆ. ಸಹಕಾರ ಮಂತ್ರಿಗಳಿಂದ ಇನ್ನೂ ಸಹಕಾರ ಹೆಚ್ಚಿಗೆ ಸಿಗಲಿ ಅಂತ ನಾನು ಸದನದ ಹೇಳಿದ್ದೀನಿ. ಅವರು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಅಷ್ಟೇ. ಅಷ್ಟಕ್ಕೆ ಇದು ವ್ಯವಸ್ಥೆ ಅಷ್ಟೇ.
ಅಲ್ಲ, ಈಗ ಎರಡು ಪತ್ರಿಕಾಗೋಷ್ಠಿಗಳಲ್ಲಿ ನಡೆದು ರಾಜಕೀಯ ನಿಮ್ಗೆ ಅನುಭವ ಇಲ್ಲ, ಸಹಕಾರದ ವಿಚಾರವಾಗಿ ನಿಮಗೆ ಗೊತ್ತಿಲ್ಲ ರಂಗನಾಥ್ ಅವ್ರಿಗೆ.
ಮಾಹಿತಿ ಇಲ್ಲ.
ಸಹಕಾರ ಸಚಿವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾಕೆ ಅವ್ರ ಮೇಲೆ ಅಸಮಾಧಾನ ಅಂತ ಕೇಳಿ.
ಈಗ ನಾನು ಕೇಳ್ತಿರೋದು, ನನಗೆ ರಾಜಕೀಯ ಗೊತ್ತಿಲ್ಲ, ನನಗೆ ವ್ಯವಸ್ಥೆ ಗೊತ್ತಿಲ್ಲ, ನಾನು ಒಬ್ಬ ಕಟ್ಟ ಕಡೆ ರೈತನಿಗೆ ಸಾಲ ಕೊಡಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ. ಅದನ್ನು ಯಾರು ಮಾಡಬೇಕು? ಸಹಕಾರ ಸಂಘದವ್ರು ಮಾಡಬೇಕು. ಸಹಕಾರ ಸಂಘದವರು ದೆಹಲಿಯಿಂದ ದುಡ್ಡು ಬರ್ತಾ ಇಲ್ಲ ಅಂತಾರೆ, ಅದನ್ನು ನಾನು ಪ್ರೆಸೆಂಟ್ ಮಾಡಿದ್ದೀನಿ. ದೆಹಲಿಯಿಂದ ಕೊಡೋ ಅಂಥ ಲೋನು ಹೆಚ್ಚಿಗೆ ಕೊಡಿ ಅಂತ ಕೇಳಿದ್ದೀನಿ. ತದನಂತರ ಅಲ್ಲಿಂದ ಬಂದಿರೋಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ರೈತರಿಗೆ ಶೇರ್ ಹೋಲ್ಡರ್ಸ್ ಮಾಡ್ಕೊಂಡು ಹೆಚ್ಚಿಗೆ ಕೊಡಿ ಅಂತ ಕೇಳ್ತಾ ಇದ್ದೀನಿ.
Thank you sir.
ತಿಳಿದಿರೋರೆಲ್ಲ ಮಾಡಲಿ ಅಂತ ಹೇಳಿ ಪ್ಲೀಸ್.
ಸ್ನೇಹಿತರೆ, ಇದು Kunigal ಶಾಸಕ Dr. Ranganath ಅವರು ಕೊಟ್ಟ ಉತ್ತರ ಆಗಿದೆ. ತಿಳಿದಂತವರು ಬಿಜೆಪಿ ಮತ್ತು ಜೆಡಿಎಸ್ಗರು ಅಭಿವೃದ್ಧಿ ಮಾಡಲಿ ಅಂತ ಅವ್ರ ಕಡೆ ಬೆರಳು ತೋರಿಸಿದ್ದಾರೆ. ಬಂಧುಗಳೇ, ಈ ವಿಚಾರ ಬಗ್ಗೆ ನಿಮ್ಗೆ ಅನಿಸಿಕೆ ಅಭಿಪ್ರಾಯಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಈ ವಿಚಾರವನ್ನ ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.